ತಾವ್ ಹೇಳಿದ್ರಿ ಕಲ್ಪನಾ ಟೂ ಅಂತ ಬಂತು, ಅಲ್ಲಿ ಉಪ್ಪಿ ಸರ್. ಅಂಡ್ ಈಗ ಸದ್ಯಕ್ಕೆ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಲ್ಲಿರುವಂಥದ್ದು ಟ್ರೋಲ್ ಸಾಂಗ್, ಅದು ಕೂಡ ಉಪ್ಪಿ ಸರ್ you I ಸಿನಿಮಾದು. ಸೊ ಯಾವ ರೇಂಜ್ಗೆ ಅಂದ್ರೆ ಫಸ್ಟ್ ಆಫ್ ಆಲ್ ನಮ್ಗೆ ಆ ಲಿರಿಕ್ಸ್ ಒಂದ್ ಕಡೆ ಕ್ಯಾಚಿ ಅನ್ಸುತ್ತೆ, ಇನ್ನೊಂದ್ ಕಡೆ ನಿಮ್ಮ ವಾಯ್ಸ್ ಆಗಿರ್ಬೋದು ಅಂಡ್ ಅಫ್ಕೋರ್ಸ್ ರೀಷ್ಮಾ ಅವರ ಒಂದು ಸ್ಕ್ರೀನ್ ಪ್ರೆಸೆನ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಷ್ಟ ಆಗುತ್ತೆ. ಸೊ ನೀ ನೀವು ಹೇಳಿ, ಅಂದ್ರೆ ನೀವು ಸಿಂಗರ್ ಆಗಿ ನಿಮಗೆ ಆ ಒಂದು ಲಿರಿಕ್ಸ್ ಬಂದಾಗ ನಿಮಗೆ ಏನ್ ಬಂತು ಥಾಟು? ಎಷ್ಟೊಂದೆಲ್ಲ ಅರ್ಥ ಆಯ್ತಾ ಆಗ್ಲಿಲ್ಲ?
ನನಗೆ ತುಂಬ ಆನೆಸ್ಟಾಗಿ ಹೇಳ್ಬೇಕಂದ್ರೆ ನನಗೆ ಏನು ನಾನು ಲಿರಿಕ್ಸ್ ನೋಡಿದೆ, ಸೊ ಅರ್ಥನೇ ಆಗಲಿಲ್ಲ ನನಗೆ, ಏನು ಏನು ನಡೀತಿದೆ ಅಂತ ನಂಗೆ ಗೊತ್ತಾಗಲಿಲ್ಲ ಫಸ್ಟು. ಬಟ್ ಹಾಡೋಕ್ಕೆ ಸ್ವಲ್ಪ ಏನಂದರೆ ಹಾಡು ಸ್ವಲ್ಪ ಹೈ ಪಿಚ್ಚಲ್ಲಿದೆ, ಟ್ರೆಂಡ್ ಆಗೋಗ್ಲಿ ಅಂತ ಬರುತ್ತಲ್ಲ, ಸೊ ಸೊ ಒಂದಷ್ಟು ಎಲಿಮೆಂಟ್ಸ್ ಇದೆ ಆ ಥರ ಹಾಡಲ್ಲಿ, ಸ್ವಲ್ಪ ಶ್ರುತಿ is a little high.
ಹೌದು. ಹಾ, ಹಾ.
So ನನಗೆ ಕಾನ್ಸಂಟ್ರೇಷನ್ ಎಲ್ಲ ಅದ್ರ ಮೇಲೆ, ಓಕೆ ನಾನು ಇದನ್ನು ಕರೆಕ್ಟಾಗಿ ಹಾಡಬೇಕು. ಲಿರಿಕ್ಸು ನಾನು ನಾನು ಅಷ್ಟೊಂದು ಗಮನ ಕೊಡೋಕೆ ಹೋಗಿರಲಿಲ್ಲ. ಲಿರಿಕ್ಸ್ ಬಂದಾಗಲೂ troll agutte troll agutte, okay ತುಂಬ ಡಿಫ್ರೆಂಟ್ ಆಗಿದೆ. ಫಸ್ಟು ಯಾವ ಮೂವಿಗೂ ಅಂತಲೂ ಗೊತ್ತಿಲ್ಲ, ಆಮೇಲೆ ಯು ಐಗೆ ಅಂತ ಗೊತ್ತಾಯಿತು. ಏನು I didn't know, okay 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 ಹಾಡು ಬಂದಿದೆ, ಹಾಡು ಹಾಡೋಣ, ಓ ಏನಾಗುತ್ತೆ, ನಾನು ಅದ್ರ ಬಗ್ಗೆ ಆ್ಯಕ್ಚುಲಿ ಯೋಚನೆ ಮಾಡೋಕೆ ಹೋಗಲಿಲ್ಲ ಎಲ್ಲ. ಯಾಕಂದರೆ ಒಂದೊಂದೊಂದೊಂದು ಥರ ಇದೆ ಅಲ್ವಾ, ನಂಗೆ ಓಕೆ ಯಾವುದಕ್ಕೂ ಏನೂ ಸಂಬಂಧ ಇಲ್ಲ ಅಂತ ನಂಗೆ ಗೊತ್ತು. Okay I don't know what this is, ಚೆನ್ನಾಗಿ ಹಾಡ್ಬೇಡೋಣ ಆಮೇಲೆ ನೋಡ್ಕೊಳ್ಳೋಣ ಅಂತ. ಸೊ ನನಗೆ ರೆಕಾರ್ಡಿಂಗ್ ಟೈಮಲ್ಲಿ ನನಗೆ ಏನೂ ಗೊತ್ತಾಗಲಿಲ್ಲ, ಓಕೆ ಅಂತ ಹಾಡ್ಬಿಟ್ಟು ಬಂದಿದ್ದು ಅಷ್ಟೇ.
ಓಕೆ. <laughs> ಸೊ ಅದಾದ್ಮೇಲೆ ಅಂದ್ರೆ ಆ ಸಾಂಗ್ ರಿಲೀಸ್ ಆದ್ಮೇಲೆ ವಿಡಿಯೋ ಸಾಂಗ್ ಬಂದಾಗ ನಿಮ್ಗೆ ಅದ್ ಗೊತ್ತಾಯ್ತು, ಓ ಇದಿದು ಇಲ್ಲಿಲ್ಲಿಗೆ.
ಹಾಂ, ನಾನು ಫಸ್ಟ್ ಟೈಮ್ ನೋಡಿದಾಗ್ಲೂ ನಂಗೆ ಏನು ಅರ್ಥ ಆಗಲಿಲ್ಲ ಫಸ್ಟ್ ಟೈಮ್ ನೋಡಿದಾಗ. ಆಮೇಲೆ ನಮ್ಮ ತಾಯಿ ಹೇಳಿದ್ರು, ಏ ಇದಿದು ಏ ಇದಿದು ಅಂತ.
ಅಮ್ಮ ಹೇಳಿದ್ರ ಅದನ್ನೆಲ್ಲ?
ಹಾಂ,
ವಾವ್,
ನನಗೆ ನಾನು ಲೈಕ್ ಓ ಅಮ್ಮ ವೆರಿ ಗುಡ್, ಇನ್ಸ್ಟಾಗ್ರಾಮಲ್ಲಿ ತುಂಬ ಹಾಂ ಆ್ಯಕ್ಟಿವ್ ಆಗಿದೆಯಾ.
ಅಪ್ಡೇಟ್ ಆಗಿದ್ದಾರೆ ಅವರು.
ಆವಾಗ ನಾನು ನಾನು ನಮ್ಮ ತಾಯಿ ಕೂತ್ಕೊಂಡು ಅಟ್ಲೀಸ್ಟ್ ಹತ್ತು ಸಲ ಕೇಳಿದ್ವಿ ಟು ಡಿಕೋಡ್ ಎವ್ರಿಥಿಂಗ್.
ಯಾವ ಲೈನ್ ಯಾವ್ದಕ್ಕೆ ಅಂತ.
ಬಟ್ ಅದು Uppi sir Greatness.
ಹ್ಮ್. Uppi sir crazy. So ಆ ಸಾಂಗ್ ಬಗ್ಗೆ ನಿಮಗೆ ಬಂದಿರುವಂತ ಬೆಸ್ಟ್ ಕಾಂಪ್ಲಿಮೆಂಟ್?
ಇವಾಗ ಇವಾಗ ಓ troll song singer, troll song singer ಅಂತ ಎಲ್ಲರೂ ಇವಾಗ ಹಾಗೆ ಕರೆಯೋದು.
Troll songs.
ಹಾಗೆ Aishwarya Rangarajan ಎಲ್ಲ ಏ ಟ್ರೋಲ್ ಸಾಂಗ್ ಸಿಂಗರ್ ಅಲ್ವಾ ನೀವು ಅಂತ. ಸೊ ಹಂಗೆ ಹೇಳಿದ್ರೆ ಖುಷಿ, ಏನು ಒಂದು ಹಾಡಿಂದ ನನ್ನ ರೆಕಗ್ನೈಸ್ ಮಾಡ್ತಾರೆ ಅಂದರೆ ಅದಕ್ಕಿಂತ ಇನ್ನೇನು ಖುಷಿ ಬೇಕು.